ಇವತ್ತು ಸುಳ್ಳ ರಸ್ತೆ ಬೀರಪ್ಪ ಖಂಡೇಕರ್ ಅವರ ಒಂದು ವಾರ್ಡಲ್ಲಿ ಬರ್ತಕ್ಕಂತ ಈ ಒಂದು ರಸ್ತೆ ಇವತ್ತು ಗೋಪನಕೊಪ್ಪ ಟಚ್ ಆಗ್ತಕ್ಕಂತ ಒಂದು ಸುಳ್ಳ ರಸ್ತೆಯಲ್ಲಿ ಒಂದು ಭೂಮಿ ಕಾ ಭೂಮಿ ಪೂಜೆ ಕಾರ್ಯವನ್ನ ಹಮ್ಮಿಕೊಂಡಿದ್ದಾರೆ. ಆ, ಕೂಡ ಇಲ್ಲೇ ಇದ್ದಾರೆ. ಸರ್, ಇವತ್ತು ಭೂಮಿ ಪೂಜೆ ಬಹಳ ವರ್ಷ ನೆನಗು ನೆನಗುರು ಬಿದ್ದಂತಹ ಈ ಒಂದು ರಸ್ತೆ ಇವತ್ತು ಒಂದು ಭೂಮಿ ಪೂಜೆ ನಡೀತಾ ಇದೆ. ಏನು ಒಂದು ನಿಮ್ಮ ಆ, ಈ ಎಷ್ಟು ಬಜೆಟ್ ಇದೆ, ಇದಕ್ಕೆ ಏನು ಏನ್ ಹೇಳ್ಕೊಳ್ತೀರಿ?
ಸರ್, ಇದು ಹುಬ್ಳಿ ಧಾರವಾಡ ವಿಧಾನಸಭಾ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರ ಅಲ್ಲಿ ಬರುವಂತಹ ವಾರ್ಡ್ ನಂಬರ್ ನಲವತ್ಮೂರರ ಒಂದು ರಾಜ್ಯ ಹೆದ್ದಾರಿ ಅಂತ ಹೇಳ್ಬೋದು. ಎರಡ್ನೂರ ಐದು ಆ, ರಾಜ್ಯ ಹೆದ್ದಾರಿ ಅಂತ ಹೇಳ್ಬೋದು. ಇದು ಬಹುದಿನಗಳ ಒಂದು ಬೇಡಿಕೆ ಇತ್ತು. ಇಲ್ಲಿ ರೈತಾಪಿ ಜನ ಬಹಳಷ್ಟು ಇರೋದ್ರಿಂದ ಬಹಳಷ್ಟು ಸುಮಾರು ಗೋಪನಕೊಪ್ಪ, ಈ ಕಡೆ ದೇವಾನಪೇಟೆ, ಆಮೇಲೆ ಬೆಂಗೇರಿ, ಕೇಶಾಪುರ ಎಲ್ಲ ರಸ್ತೆಗಳು ಇಲ್ಲಿ ಸಂಪರ್ಕ ಇರೋದ್ರಿಂದ ನೇರವಾಗಿ ರೈತರ ಒಂದು ಹೊಲಕ್ಕೆ ಹೋಗುವಂತ ಒಂದು ಇದು ಮೇನ್ ರಾಜ್ಯ ಹೆದ್ದಾರಿ ಅಂತ ಹೇಳ್ಬೋದು. ಈ ಒಂದು ಬೇಡಿಕೆಯನ್ನ ನಾವು ಶಾಸಕರ ಹತ್ರ ಇಟ್ಟಿದ್ದಾಗ ಅವ್ರೇನ್ ಮಾಡಿದ್ರು, ತಕ್ಷಣ ಇದಕ್ಕೆ ಒಂದು ಐದು ಕೋಟಿ ಅರವತ್ತಾರು ಲಕ್ಷ ಸ್ಯಾಂಕ್ಷನ್ ಮಾಡಿ ಈ ಒಂದು ರಸ್ತೆಯನ್ನ ಹಮ್ಮಿಕೊಂಡಿದ್ದಾರೆ ಇವತ್ತೊಂದು ದಿವಸ. ಹೀಗಾಗಿ ನಾನು mahesh tenginakayi ಅವರಿಗೆ ಮತ್ತು ಆ, ಎಲ್ಲ ಒಂದು ನಮ್ಮ ಏನು ಇಲ್ಲಿ ಆ, ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಸುಮಾರು ನಲವತ್ತೈವತ್ತು ಬಡಾವಣೆಗಳು ಅದಾವ, ಅವ್ರದ್ದು ಸಹ ಒತ್ತಾಯ ಬಹಳ ಇತ್ತು. ಹೀಗಾಗಿ ಒಂದು ಒತ್ತಾಯ ಸಂಬಂಧ ನಾವು ಬೇಡಿಕೆ ಇಟ್ಟಾಗ ಶಾಸಕರ ಹತ್ರ ಕೂಡಲೇ ಅವರು ಸ್ಪಂದಿಸಿ ಐ- ಐದು ಕೋಟಿ ಅರವತ್ತಾರು ಲಕ್ಷದ ಒಂದು ರಾಜ್ಯ ಹೆದ್ದಾರಿಗೆ ಒಂದು ಇವತ್ತಿನ ದಿವಸ ನಾವು ಶಂಕುಸ್ಥಾಪನೆಯನ್ನು ಇವತ್ತು ಭೂಮಿ ಪೂಜೆ ಮಾಡ್ತಾ ಇದ್ದೇವೆ. ಈಗಾಗಲೇ ಶಾಸಕರು ಕೂಡ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸುಮಾರು ತಾವು ನೋಡ್ತಾ ಇರೋದು ಎಲ್ಲ ಕಾಲೋನಿ ಜನ ಕೂಡ ಬಂದಿದ್ದಾರೆ. ಸುಮಾರು ಮೂವತ್ತೈದು ನಲವತ್ತು ಕಾಲೋನಿ ಜನಗಳು ಬಂದಿದ್ದಾರೆ. ಎಲ್ಲರೂ ಕೂಡ ಇವತ್ತಿನ ದಿವಸ ನಾನು ಇಡೀ ಒಂದು ಎಲ್ಲ ಕಾಲೋನಿಯ ಬಲ- ಪರವಾಗಿ ಅಥವಾ ನನ್ನ ವೈಯಕ್ತಿಕ ನನ್ನ ಪರವಾಗಿ ಇವತ್ತು ನಾನು ಶಾಸಕರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಸರ್.
ಏ, ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಇದು ಗೋಪನಕೊಪ್ಪ ಟು ಸುಳ್ಳ ಮತ್ತು ಮಾರ್ಗವಾಗಿ ನಮ್ಮ ಬೀರಪ್ಪ ಕಂಡಕ್ಟರ್ ಫಾರ್ಟಿ ತ್ರೀ ವಾರ್ಡ್ಗೆ ಸಂಬಂಧಪಟ್ಟಿದ್ದು ಮತ್ತು ಫಾರ್ಟಿ ಟು ಫಾರ್ಟಿ ವಾರ್ಡ್ಗೆ ಈ ಶಾಂತಿನಗರದಿಂದ ಇವತ್ತು ಹುಬ್ಬಳ್ಳಿ ದೊಡ್ಡ ಮಟ್ಟಿಗೆ ಬೆಳೀತಾ ಇದೆ. ಈಗ ರಿಂಗ್ road ಏನು ಮಾನ್ಯ ಮೋದಿಜಿಯವರು ಪ- ಮತ್ತು ಕೇಂದ್ರ ಸಚಿವರಾದ ಪ್ರಹ್ಲಾದ್ Joshi ಅವರು, mahesh tenginakayi ಅವರ ನೇತೃತ್ವದಲ್ಲಿ ರಿಂಗ್ road ಈಗಾಗಲೇ ಆಗಿದೆ. ಹಿಂದಿನ ಸರ್ಕಾರ, ಆ, ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರದಿಂದ ಈಗಾಗಲೇ ಎಷ್ಟೋ ಮಂದಿ ಈಗ ಹೊರಗಡೆ ಹೋಗಪ್ಪ ಕನೆಕ್ಟಿಂಗ್ ಇದೇ road ಮೇನ್. ಆಮೇಲೆ ಈ ಭಾಗದಲ್ಲಿ ಗೋಪನಕೊಪ್ಪ, ನಾಗಶೆಟ್ಟಿಕೊಪ್ಪ, ಬೆಂಗೇರಿ ಗ್ರಾಮದ ಎಲ್ಲ ಸುತ್ತಮುತ್ತಲಿನ ಆ, ಒಂದು ಎಲ್ಲ ರೈತರ ಹೊಲಗಳು ಇದೇ ಭಾಗದಲ್ಲಿ ಹೆಚ್ಚಾಗಿದ್ದಾವೆ. ಆ ಹೊಲಕ್ಕೆ ಹೋಗುವಂತ ಪ- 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 ಬಹಳ ಕಷ್ಟದಲ್ಲಿ ಈ ಒಂದು ರಸ್ತೆ ಇತ್ತು. ಹಿಂದೆ ನಮ್ಮ ಬಾ ಬಾಜು ಬಾಡಿನ ವೀರಪ್ಪ ಖಂಡೇಕರು ನಾವು ಕೂಡಿ ಬಹಳ ಸತತ ಪ್ರಯತ್ನದಿಂದ ಇಲ್ಲಿ ದೊಡ್ಡ ಮಟ್ಟಿಗೆ ವಿಜಿಡಿ, ಯಾಕಂದ್ರೆ ಆ ಏನು ಕಾಲನಿಗಳು ಬೆಳೆದ ಹಾಗೆ ಆ ಡೆವಲಪರ್ ಸಿ ಸಿ ತಗೊಂಡ ನಂತರ ಆ ಕಾಲನಿಗಳನ್ನು ಮೇಂಟೈನ್ ಮಾಡೋಂಗಿಲ್ಲ. ಅಲ್ಲಿ ವಸತಿ ನಂತರ ಏನಾಗ್ತಿದೆ, ಅಲ್ಲಿ ವಿಜಿಡಿ ಗೋಲಾಗಿ ಈ ಒಂದು ಹೊಲಕ್ಕೆ ಹೋಗುವಂತ ಪರಿಸ್ಥಿತಿ ಇತ್ತು. ಒಂಥರ ಆ ದುರ್ವಾಸನೆಯಿಂದ ಕೂಡಿದಂತ ಈ ವಾತಾವರಣ ಇತ್ತು. ಆ ಹಿಂದೆ ಭಾರತೀಯ ಜನತಾ ಪಕ್ಷದ ಸರ್ಕಾರದಿಂದ ಅಲ್ಲಿ ನೂರಾರು ಕೋಟಿ ರೂಪಾಯಿ ತಂದು ಯುಜಿಡಿನೂ ಹಿಂದೆ ಆಗಿತ್ತು. ಹಾಗೆ ಮುಂದೆ ಆ ರಸ್ತೆ ಬಹಳ ಈ ಯಾಕಂದ್ರೆ ಈ ಡೆವಲಪ್ಮೆಂಟ್ ಆದಲ್ಲಿ ಇವೆಲ್ಲ ಟಿಪ್ಪರ್, ದೊಡ್ಡ ದೊಡ್ಡ ಟಿಪ್ಪರ್ಗಳು ಹಾವಳಿಯಿಂದ ಈ ರಸ್ತೆ ಹಾಳಾಗ್ತಾ ಇದೆ.
ಅಯ್ಯೋ, ನಾ ತಿಳಿಸೋಲ್ಲ ಅದ್ರ ಬಗ್ಗೆ.
ಹೋಗ್ತಕ್ಕಂಥ ರಸ್ತೆಯ ಒಂದು ಭೂಮಿ ಪೂಜೆಯನ್ನ ಸನ್ಮಾನ್ಯ ಶಾಸಕ ನೆರವೇರಿಸ್ತಾರೆ. ಸರ್, ಎಷ್ಟು ಕೋಟಿ ಮೊತ್ತದಲ್ಲಿ ಈ ಒಂದು ಭೂಮಿ ಪೂಜೆಯನ್ನ ಹಮ್ಮಿಕೊಂಡಿದ್ರಿ?
ಐದೂವರೆ ಕೋಟಿ ಅನುದಾನದಲ್ಲಿ ಇವತ್ತು ಭೂಮಿ ಪೂಜೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಭಾಗದ ಬಹಳಷ್ಟು ಬೇಡಿಕೆ ಐತೆ ಎಲ್ಲ ಜನರಿಗೆ ಮತ್ತು ಅನೇಕ ಕಾಲನಿಗಳಿಗೆ ಕನೆಕ್ಟಿವಿಟಿ ಹೊಂದಿರತಕ್ಕಂಥ road ಇದಾಗಿದೆ. ಹೀಗಾಗಿ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಯೋಜನೆಯನ್ನು ರೂಪಿಸಿ ನಮ್ಮ ಮಾನ್ಯ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ Joshi ಜೊತೆ ಮಾತಾಡಿ ಇದಕ್ಕೆ ಹಣವನ್ನು ಹೊಂದಿಸುವಂತ ಪ್ರಯತ್ನ ಮಾಡಿ ಈಗ ಆಗಿದೆ. ಇವತ್ತು ಭೂಮಿ ಪೂಜೆ ಮಾಡಿದ್ರೆ ತ್ವರಿತಗತಿಯಲ್ಲಿ ನಮ್ಮ ಕಾಂಟ್ರಾಕ್ಟರ್ ಒಳ್ಳೇದು, ಟೈಮ್ ಬೌಂಡ್ ಲಿಮಿಟ್ ಎಲ್ಲ ಕೆಲಸ ಮುಗಿಬೇಕನ್ನುವಂಥದ್ದನ್ನು ಕೂಡ ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದೊಂದು ಒಳ್ಳೆ road ಆಯ್ತು ಅಂತಂದ್ರೆ ಇಲ್ಲಿ ಅನೇಕ ಎಲ್ಲಾ ಕಾಲನಿಗಳಿಗೂ ಕೂಡ ಹೋಗಾಕ ಬರಾಕ ಇಡೀ ನಮ್ಮ ಈ ಭಾಗದಿಂದ ಗೋಪನಕೊಪ್ಪ ಭಾಗಕ್ಕೆ ಹೋಗ್ಲಿ ಅಥವಾ ಧಾರವಾಡಕ್ಕೆ ಹೋಗುವಂತವ್ರಿಗೆ ಒಂದು ನೇರವಾಗಿರ್ತಕ್ಕಂಥ ಕನೆಕ್ಟಿವಿಟಿ ಇರ್ತಕ್ಕಂಥ road ಇದಾಗುತ್ತೆ. ಎಲ್ಲರಿಗೂ ಬಹಳ ಒಳ್ಳೆ ರೀತಿಯಾದಂತಹ ಸದುಪಯೋಗ ತಗೊಳ್ಳೋಂತ ಕೆಲಸಕ್ಕೆ ಇದು ಬಂದ.
ಈಗಾಗಲೇ ಮಹಿಳಾ ಮಣಿಗಳು ಬಂದು ಅಲ್ಲಿ ಸಮಸ್ಯೆಗಳನ್ನ ಹೇಳ್ಕೊಂಡ್ರು. ಸರ್, ನಮ್ಮ ಡ್ರೈನೇಜ್ ಪ್ರಾಬ್ಲಮ್ ಸಿಕ್ಕಾಪಟ್ಟೆ ಇದೆ ಸರ್, ಇಲ್ಲಿ ವಾಸನೆ ತಡ್ಕೊಳಕ್ ಆಗತ್ತ, ಆಮೇಲೆ ನಾಯಿಗಳು ನಮಗೆ ಅಟ್ಯಾಕ್ ಮಾಡತ್ತಾವ, ಕುಡುಕರು ಬರತ್ತಾರ ಅಂತ ಹೇಳ್ಬಿಟ್ಟಾರೆ. ಸೊ ಏನ್ ಯಾವ ರೀತಿ ಏನ್ ಮಾಡ್ತಾರೆ?
ಈಗ ನೋಡ್ರಿ, ಕೊಟ್ಟಿದ್ದಾರೆ ಅವರೆಲ್ಲರೂ ಕೂಡ ಮನವಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ವೀಕ್ ನಾನು ಸ್ವತಃ ಬಂದು ನಮ್ಮೆಲ್ಲ ಅಧಿಕಾರಿಗಳ ಜೊತೆ, ನಮ್ಮ ಪಾಲಿಕೆ ಸದಸ್ಯರ ಜೊತೆ ನಾವು ವಿಸಿಟ್ ಮಾಡ್ತೇವೆ. ಅಲ್ಲಿ ಬಂದು ನೋಡ್ಕೊಂಡು ಏನೇನ್ ಸಮಸ್ಯೆಗಳು ಅವನ್ನ ಪರಿಹಾರ ಮಾಡಕ್ಕೆ ಯಾವ್ಯಾವ ರೀತಿ ಸಾಧ್ಯತೆ ಅವನ್ನೆಲ್ಲ ಮಾಡಿಕೊಡುವಂತ ವ್ಯವಸ್ಥೆ ಮಾಡ್ತೀವಿ.
ಎಸ್ ಸರ್, ಇನ್ನೊಂದು ಮೂಡ ಹಗರಣದಿಂದ ಸಿದ್ದರಾಮಯ್ಯ ಅವರು ಕ್ಲೀನ್ ಚಿಟ್ ಕೊಟ್ಬಿಟ್ರು, ಲೋಕಾಯುಕ್ತರು ಅರ್ಜಿ ಸಲ್ಲಿಸಿದ್ರು, ಏನಾದ್ರು ಹೇಗೆ?
ನೋಡಿ, ಇವತ್ತು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡುವಂತದ್ದು ಐತಿ. ಇವತ್ತು ಕ್ಲೀನ್ ಚಿಟ್ ಕೊಡೋರು ಯಾರು? ಮುಖ್ಯಮಂತ್ರಿಗಳ ಕೆಳಗಿರ್ತಕ್ಕಂಥ ಅಧಿಕಾರಿಗಳು. ಮುಖ್ಯಮಂತ್ರಿಗಳು ಸುಪ್ರೀಂ ಇರ್ತಾರ, ಅವ್ರ ಕೆಳಗಿರ್ತಕ್ಕಂಥ ಅಧಿಕಾರಿಗಳೇನು ಅವ್ರು ಕ್ಲೀನ್ ಚಿಟ್ ಕೊಡ್ಲಾರ್ದೆ ನೀವು ಒಳಗೆ ಹಾಕ್ತೀವಿ ಅಂತ ಹೇಳಕ್ ಸಾಧ್ಯ ಐತೆ? ಇದು ಪ್ರಿಡಿಕ್ಟೆಡ್ ಇದೆ, ಇದೇನು ಬಹಳ ಏನು ಆಶ್ಚರ್ಯ ಪಡ್ತಕ್ಕಂಥ ಸಂಗತಿ ಅಲ್ಲ, ಇದು ಎಕ್ಸ್ಪೆಕ್ಟೆಡ್ ಆಗಿರ್ತಕ್ಕಂಥ ಸಂಗತಿ ಇತ್ತು. ಇಡಿ ಇವತ್ತು ಅದರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ತನಿಖೆಯನ್ನು ಮಾಡ್ತಾ ಇದೆ. ನಮಗೆ ವಿಶ್ವಾಸ ಇದೆ, ಇಡಿ ತನಿಖೆ ಸಂಪೂರ್ಣ ಸರಿಯಾದ ದಿಕ್ಕಿನಲ್ಲಿ ಇವತ್ತು ಸಾಗ್ತಾ ಇದೆ. ಯಾಕಂದ್ರೆ ಸೈಟ್ ನಂದು ಏನೂ ಸಮಸ್ಯೆನೇ ಇಲ್ಲ, ನಾನು ಏನು ಪ್ರಾಬ್ಲಮ್ ಇಲ್ಲ ಅಂತಕ್ಕಂಥ ಮುಖ್ಯಮಂತ್ರಿಗಳು ಅವರ ಧರ್ಮ ಪತ್ನಿಯಿಂದ ಯಾಕೆ ಸೈಟ್ ಹೊರಗೆ ಕೊಟ್ಟರು? ಹದಿನಾಲ್ಕು ಸೈಟ್ ನೀವು ಕರೆಕ್ಟ್ ಇದ್ರೆ ಕೊಡಬಾರ್ದಾಗಿತ್ತು. ಅದನ್ನ ನಂದ ಸೈಟ್ ಅಂತ ನಾವೇ ಇಟ್ಕೋಬೇಕಾಗಿತ್ತು, ನಾವು ಕೊಡೋದಿಲ್ಲಪ್ಪ, ನಾ ಕರೆಕ್ಟ್ ಅದ್ರ ಅಂತೇಳಿ. ನೀವು ಕೊಟ್ಟದ್ರಿಂದ ಒಂದೇದು ಸ್ಟಾರ್ಟ್ ಆಗುತ್ತೆ, ನೀವು ಇದರಲ್ಲಿ ಸಮಥಿಂಗ್ ಗೋಲ್ಮಾಲ್ ಐತೆ ಅನ್ನೋಂಥ ವಿಚಾರಗಳು ಇವತ್ತು ಹೊರಗೆ ಬರಾಕತ್ತಾವ. ಆಮ್ಯಾಗ ಒನ್ ಬೈ ಒನ್ ಬರ್ತಾ ಇದೆ. ಇವತ್ತು ಇಡಿ ಅವರು ಸುಮಾರು ಮುನ್ನೂರು ಕೋಟಿ ರೂಪಾಯಿ ಅಷ್ಟು ಆಸ್ತಿಯನ್ನ ಸೀಸ್ ಮಾಡ್ತಕ್ಕಂಥ ಕೆಲಸ ಮಾಡಿ. ಹಾಗಾದ್ರೆ ಇಡಿ ಅವ್ರು ಯಾಕೆ ಮಾಡಿದ್ರು ಮುನ್ನೂರು ಕೋಟಿ ಅಂದ್ರೆ, ಇವರು ಇಡಿ ತನಿಖೆ ಫಾಸ್ಟ್ ಆತ ಅಂತಂದ್ರೆ ಸಮಸ್ಯೆ ಬರ್ತೈತೆ ಅಂತೇಳಿ ಸಿಒಡಿ ತನಿಖೆ ಅಂತಕ್ಕಂಥ ಅವ್ರದೇ ಅಂಗ ಸಂಸ್ಥೆಯಿಂದ ಮಾಡಿಸೋ ಮುಖಾಂತರ ತಮ್ಮ ನನಗೆ ನಾನೇ ಬರ್ಕೊಂಡ್ಬಿಡ್ಬೇಕು ಕ್ಲೀನ್ ಚಿಟ್ ಅಂತಂದೇಳಿ ಆ ವ್ಯವಸ್ಥೆನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಬೇರೆ ಅವ್ರು ಏನು ಇದ್ರಾಗ ಆಶ್ಚರ್ಯ ಪಡುವಂತಕ್ಕಂಥದ್ದು ಏನಿಲ್ಲ. It's highly impossible. ಅವ್ರವ್ರ ಮೇಲೆ ನಿಮ್ಮ ಸರಿ ಇಲ್ಲ ಅಂತ ಹೇಳಕ್ ಸಾಧ್ಯ ಐತೆ? ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ. ಕೊಟ್ಟಾರ, ನಮಗೆ ವಿಶ್ವಾಸ ಐತೆ ಇಡಿ ತನಿಖೆ ಸರಿಯಾದ ದಿಕ್ಕಿನಲ್ಲಿ ಸಾಗ್ತಾ ಇದೆ. ಇಡಿ ತನಿಖೆ ಬಂದ್ರೆ ನೋಡೋಣ ಉಳಿದಿದೆ.
ಬಿಜೆಪಿ ಏನಾದ್ರು ಒಗ್ಗಟ್ಟು ಏನಾದ್ರು ಸ್ವಲ್ಪ ಕಮ್ಮಿ ಆಗೈತಾ? ಆಲ್ರೆಡಿ ಸಿದ್ದರಾಮಯ್ಯ ಈಗ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ಬಿಟ್ರೆ.
ಯಾವುದೇ ರೀತಿಯಾದಂತಹ ಒಗ್ಗಟ್ಟು ಇನ್ನೊಂದು ಕಮ್ಮಿ ಇಲ್ಲ. ಸಣ್ಣ ಪುಟ್ಟ ವ್ಯತ್ಯಾಸಗಳು, ಭಿನ್ನಾಭಿಪ್ರಾಯಗಳು ಎಲ್ಲ ಕಡೆ ಇದ್ದೇ ಇರ್ತವೆ. ಪಕ್ಷದ ಹಿರಿಯರ ಅದಕ್ಕೊಂದೆಲ್ಲ ಸರಿಯಾಗಿ ಮಾಡ್ತಾರೆ ಅಂತ ಸಂಪೂರ್ಣ ವಿಶ್ವಾಸ ಐತಿ. ಫೆಬ್ರವರಿ ಹಂತದಲ್ಲಿ ಎಲ್ಲವೂ ಸುಗಮವಾಗಿ ಹೋಗುತ್ತೆ.